ಸರ್ಕಾರದಲ್ಲಿ ಪ್ರತಿಯೊಬ್ಬ ಅಧಿಕಾರಿನೂ ಮುಖ್ಯಮಂತ್ರಿಯಿಂದ ಗೃಹ ಸಚಿವರಿಂದ ಹಿಡಿದು ಅವ್ರ ಒತ್ತಡದಲ್ಲೇ ಕೆಲಸ ಮಾಡೋದು. IGP ಆಗಿರ್ಲಿ, ADGP ಆಗಿರ್ಲಿ, ಸಾಹೇಬ್ರು ಹೇಳಿದಾಗ ನಾವೇನ್ ಸಣ್ಣ ಸಣ್ಣ ಅವ್ರಿಗೆ ಹಿಡಿಯೋ ಅವಶ್ಯಕತೆ ಇಲ್ಲ ಅಂತ. ಒಂದು ಅವ್ರಿಗೆ ಕರೆಕ್ಟಾಗಿ ಇಷ್ಟ ಇದು ಬರುತ್ತೆ, ಇದಕ್ಕೆ ಮಾಡಬೇಡಿ, ಇದಕ್ಕೆ ಮಾಡಿ, ಮಾಡಿಲ್ಲ ಅಂದ್ರೆ ಅವ್ರ ಕುರ್ಚಿ ಧಕ್ಕೆ ಬರುತ್ತೆ. ಅದಕ್ಕೋಸ್ಕರ ಅವ್ರ ಕುರ್ಚಿ ಭದ್ರವಾಗಿ ಇಟ್ಕೊಳಕ್ ಮಾಡೇ ಮಾಡ್ತಾರೆ. ನಾನು 32 ವರ್ಷದಿಂದ ಪೊಲೀಸ್ ಇಲಾಖೆಯಲ್ಲಿದ್ದೇನೆ. ನಮ್ಮ ಟೈಮಲ್ಲಿ ನಾವು ಜಿಲ್ಲಾ SP ಇರುವಾಗ ಸಬ್ ಇನ್ಸ್ಪೆಕ್ಟರ್ ವರ್ಗಾವಣೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಯೋಗ್ಯತೆ ಇದೆ, ಅವ್ರ ಪ್ರಕಾರ ನಾನೇ ಪೋಸ್ಟ್ ಮಾಡಿದ್ರೆ. ಕೊಡಗು ಜಿಲ್ಲಾ SP ಇರುವಾಗ ಮತ್ತೆ ಬೆಂಗಳೂರು ಗ್ರಾಮಾಂತರ SP ಇರುವಾಗ. ತದನಂತರ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡೋರು ಶಾಸಕರುಗಳೆಲ್ಲ ಇದು ಮಾಡಿ. ತದನಂತರ ರೈಟಿಂಗ್ ಅಲ್ಲಿ ಒಂದು ರಿಕ್ವೆಸ್ಟ್. ಇವತ್ತಿನ ದಿನ ವ್ಯಾಪಾರ ಏನಾಗ್ಬಿಟ್ಲ, ಕೊಂಡ್ಕೊಳ್ಳೋಕೆ ಶುರು ಮಾಡ್ಬಿಟ್ಟಿದಾರಲ್ಲ. ಸೊ ಅದಕ್ಕೆ ನೇರ ಕಾರಣ ಓನ್ಲಿ ಮೇಲ್ಗಡೆಯಿಂದಾನೇ ಅವ್ರು ಕಂಟ್ರೋಲ್ ಮಾಡಬಹುದು ಹೊರತು ಮಧ್ಯದಲ್ಲಿ ಯಾರಿಗೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಮ್ ಚಲವಾದಿ ಸಾಹೇಬ್ರು ನಿಮ್ಗೆ ಹೇಳ್ದಂಗೆ ಅಲ್ಲಿಗೆ ರೂಟ್ ಕಾಸ್ ಇರೋದಲ್ಲಿ ಈ ಸಣ್ಣ ಪುಟ್ಟ ಇವ್ರಿಗೆಲ್ಲ ಕಂಟ್ರೋಲ್ ಮಾಡಿಲ್ಲ. ಯಾಕಂದ್ರೆ ಇಲ್ಲಿ ಬೇರೆ ಡೆವಲಪ್ಮೆಂಟ್ಗೆ ಅವಕಾಶ ಇಲ್ಲ. ಮತ್ತೆ ನೀವು ಮುಂಚೆಯಿಂದ ನೋಡಿ, ಸಮವಸ್ತ್ರಧಾರಿಯವನು ರಕ್ಷಕ ಇರೋನ ಭಕ್ಷಕ ಆಗೋಗ್ಬಿಟ್ಟಿದ್ದಾನೆ ಈಗ. ಯಾಕಂದ್ರೆ ಅವನ ಹತ್ರ ಕಾಂಟ್ರಾಕ್ಟ್ ಇಲ್ಲ, ಅವನಿಗೆ ಗ್ರಾಂಟ್ ಏನ್ ಬರಲ್ಲ. ಅವನಿಂದ ದುಡ್ಡು 20 ಲಕ್ಷ 30 ಲಕ್ಷ ಕಳ್ಕೊಂಡ್ರೆ ಅವ್ನು ಚಾರ್ಜ್ ಹಾಕ್ತಾರೆ, 365 ದಿನ ನನಗೆ ದಿನಕ್ಕೆ ಇಷ್ಟು ಬಂದ್ಬಿಡ್ಬೇಕು ಅಂತ. ಅವನು ತಮ್ಮ ASIಗೆ ಹೆಡ್ ಕಾನ್ಸ್ಟೇಬಲ್, ನೋಡಪ್ಪ ಅದು ಏನ್ ಮಾಡ್ತೇನೆ ನಂಗೆ ಗೊತ್ತಿಲ್ಲ, ನನಗೆ ಇಷ್ಟು ದುಡ್ಡು ಬಂದ್ಬಿಡ್ಬೇಕು, ಇಲ್ಲದ್ರೆ ನಾನ್ ನಿನಗೆ ಬಂದ್ ಬೆನ್ನತ್ತಿ ನಾನು ನಿನ್ಗೆ ತೊಂದರೆ ಕೊಡ್ತೀನಂತ. ಅಂತ ಲೆವೆಲ್ ಅಲ್ಲಿ ಈ ಸಿಸ್ಟಮ್ ಅಷ್ಟು ಸ್ಟ್ರೆಸ್ ಅಲ್ಲಿ ಕೆಲಸ ಮಾಡ್ತಾ ಇದೆ. ಇವತ್ತು ಪಾಪ ಪರಶುರಾಮ್ ಇವತ್ತು ಜೀವ ಕೊಟ್ಟು ಎಲ್ಲ ಜೀವ ತ್ಯಾಗ
ಅಂದ್ರೆ ತಿಂಗಳು ವಸೂಲಿಗೆ ಬಿದ್ದಾರೆ ಏನ್ ಸರ್ ಪೊಲೀಸರು ಎಲ್ಲಾರು? ಅಲ್ಲ ಸರ್, ತಿಂಗಳು ವಸೂಲಿಗ ದಿನದ ಅಲ್ಲ, ದಿನದ ವಸೂಲಿನ ತಿಂಗಳದ ವಸೂಲಿನ ಸರ್?
ಇದು ಡೈಲಿ, ಇದು ನಾಟ್ ನೀವು ಮಂತ್ಲಿ ಅನ್ಕೊಂಡಿದ್ದೀರಾ, ಇಯರ್ಲಿ ಅನ್ಕೊಂಡಿದ್ದೀರಾ.
ಡೈಲಿ ವಸೂಲಿ.
ಇಯರ್ಲಿ ಹೋಗೋದು ಶಾಸಕರಿಗೆ. ಇದು ಡೈಲಿ ಕಲೆಕ್ಷನ್ ಆಗಿ ಇಷ್ಟು ದುಡ್ಡು ಬಂದಿಲ್ಲ ಅಂದ್ರೆ ಅವ್ರಿಗೆ ಟೆನ್ಷನ್. ಬೆಂಗಳೂರು ಸಿಟಿಲೇ ನಾನು ನೋಡ್ತೀನಲ್ಲ, ಕೆಲವು ACPಗಳಿಗೆ ಸಾಯಂಕಾಲ ಆಗುವಷ್ಟರಲ್ಲಿ 1 ಲಕ್ಷ 2 ಲಕ್ಷ ಬಂದಿಲ್ಲ ಅಂದ್ರೆ ವಿಲಿ ವಿಲಿ ಹೋಗ್ಬಿಡ್ತಾರೆ. ರಾತ್ರಿ ತನಕ ನಮ್ಗೆ ದುಡ್ಡು ಬರಲೇಬೇಕು ಅಂತ ಅವ್ರಿಗೆ ಡೀಲ್ ಒಳಗೆ.
ಅಲ್ಲ ಸರ್, ನೀವಿದ್ದಾಗ ಇತ್ತಾ ಸರ್?
ಇಲ್ಲಾದ್ರೂ ಅಟ್ಲೀಸ್ಟ್ ಲ್ಯಾಕ್ಸ್ ಟುಗೆದರ್ ಇದೆ ಮೇಲ್ಗಡೆ.
ನೀವಿದ್ದಾಗ ಇತ್ತಾ ಸರ್ ಈ ಒತ್ತಡ?
It is possible ಆಗ್ತಾ ಇದಲ್ರಿ.
ಅಲ್ಲ, ನೀವಿದ್ದಾಗ ಇತ್ತ ಸರ್ ಒತ್ತಡ?
ನಾನಿರುವಾಗನೂ ಇತ್ತು, ಹಿಂದೆನೂ ಇತ್ತು, ಇನ್ನು ಈಗ ಇನ್ನೂ ಜಾಸ್ತಿನೇ ಇದೆ.
ಎಲ್ಲ ಸರ್ಕಾರದಾಗ ಅಲ್ಲ ಸರ್, ಎಲ್ಲ ಸರ್ಕಾರದಲ್ಲಿ.
ಇದು ಯಾರ ಹತ್ರ ಫೈಟ್ ಮಾಡ್ತೀರಿ ನೀವು? ಅದ್ ನಾನು ಹೇಳ್ತಾ ಇದ್ದೀರಲ್ಲ, see it is a given fact. But ಏನಂದ್ರೆ ಯಾವಾಗ ಸಮಸ್ಯೆ ಬರ್ತಂದ್ರೆ ಅಪಘಾತ ಆಗತ್ತಲ್ಲ, ಆವಾಗ ಎಲ್ಲರೂ ನಾಳೆ ನಾಳೆ ಇದೇ ಪ್ರಶ್ನೆಗಳು ನೀವೇ ಕೇಳ್ತೀರಿ, ಇದೇ ಪ್ರಶ್ನೆ ನೀವೇ ಕೇಳಲ್ಲ ನಾಳೆ. ಸೊ ಈಗ ಹೊರಗಡೆ ಬಂದ ನಂತರ ಈಗ ನಾವ್ ಯಾವ ಕಾರಣಕ್ಕೆ ಈಗ ನಾವು ಬಂದಿರೋ, ಈಗ ನಾನ್ ಹೇಳಿದ್ದೀನಿ, ಈಗ ನಮ್ಗೆ ಇಮಿಡಿಯೇಟ್ ಆಗಿ ಬೇಕಾಗಿರೋದು ಇಬ್ರಿಗೂ FIR ಅಲ್ಲಿ ಅಟ್ರಾಸಿಟಿ ಸೆಕ್ಷನ್ ಮತ್ತೆ ಮರ್ಡರ್ ಕೇಸ್ ಅಲ್ಲಿ ಅಥವಾ ಕಲ್ಪಬಲ್ ಹೋಮಿಸೈಡ್ ಇದೆ, ಅದರಲ್ಲಿ ಅರೆಸ್ಟ್ ಆಗ್ಬೇಕು ವಿತೌಟ್ ಎನಿ ಡಿಲೇ. ಮತ್ತೆ ಹೆಣ್ಮಗಳಿಗೆ ಇಮಿಡಿಯೇಟ್ಲಿ ಕಂಪ್ಯಾಷನೇಟ್ CG ground ಮೇಲೆ ಕೆಲಸ ಕೊಡ್ಬೇಕು.
ಅಲ್ಲ ಸರ್, ಈಗ PSI ಕೇಳ್ರಿ ಸರ್, ಡಿಮ್ಯಾಂಡ್ ಅವ್ರದ್ದು ಏನಿದೆ ಗೊತ್ತಾ?
ಅದೆರಡೇ ಆಗ್ಬೇಕಷ್ಟೇ, ಬೇರೆ ಏನಿಲ್ಲ ಅದಕ್ಕೆ.
PSI ಕೇಳ್ರಿ ನೌಕರಿ ಕೊಡ್ರಿ ಅಂತ ಕೇಳ್ತಾ ಇದಾರೆ ಮನೆಯವ್ರು.
ಅವರ
ಅದಕ್ಕೆ ಅವಕಾಶ ಇದೆಯಾ ಡಿಪಾರ್ಟ್ಮೆಂಟ್ ಅಲ್ಲಿ ಅಂತ ನೀವು ಕ್ಲಿಯರ್ ಮಾಡ್ಬೇಕು.
ಗ್ರೂಪ್ ಬಿ ಏನಿದೆಲ್ಲ, she is B graduate, PSI C. So ಅವ್ರಿಗೆ ಪೊಲೀಸ್ ಇಲಾಖೆಯಲ್ಲಿ ಕೊಡ್ಬೇಕು ಅಂತ ಏನಿಲ್ಲ, ಬೇರೆ ಇಲಾಖೆಯಲ್ಲಿ ಕೂಡ ಕೊಡ್ಬೋದು.
ಅಲ್ಲ, ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಇರ್ತದಲ್ಲ ಸರ್ ನಿಮ್ಮಲ್ಲಿ,
ಜೆಸ್ಕಾಮ್ ಅಲ್ಲಿ AWE
ಇಲ್ಲಾಂದ್ರೆ ಬಿ ಕೆಟಗರಿ ಗ್ರೂಪ್
ಟೆಕ್ನಿಕಲ್ ಆಗಿ ಡಿಪಾರ್ಟ್ಮೆಂಟ್ ವಿಂಗ್ಸ್ ಇರ್ತದಲ್ಲ ಸರ್ ನಿಮ್ಮಲ್ಲಿ.
ನಮ್ಮಲ್ಲಿ ಯಾಕ್ರಿ ಕೊಡ್ಬೇಕು? ಬೇರೆ ಕೊಡ್ಲಿ, ಬೇರೆ
ನಿಮ್ಮಲ್ಲಿ ಇಂಟೆಲಿಜೆನ್ಸ್
ಅವಕಾಶ ಇದೆಯಾ ಅಂತ
ಪೊಲೀಸ್ ಇಲಾಖೆಯಲ್ಲಿ ಯಾಕೆ, ಪೊಲೀಸ್ ಇಲಾಖೆಯಲ್ಲಿ ಯಾಕೆ ಕೊಡ್ಬೇಕು?
ಎಲ್ಲ ಇದೆ.
ಬಿ ಗ್ರೂಪ್ ಅಲ್ಲಿ ಎಲ್ಲಾದ್ರೂ ಕೊಡಿ.
ಇಲ್ಲ ರೀ, ಅಲ್ಲ ಸರ್,
ಅಲ್ಲ ಸರ್, ಟೆಕ್ನಿಕಲ್ ಆಗಿ ಇದು ಮಾಡೋದು.
ಸರ್, ಈಗ ಅವರು ಜೆಸ್ಕಾಮ್ ಅಲ್ಲಿ ಕೇಳ್ತಾ ಇದಾರೆ, ಅದಕ್ಕೆ ಅವಕಾಶ ಇದೆಯಾ ಅಂತ.
ಅವ್ರಿಗೆ ಬೇರೆ ಇಲಾಖೆಯಲ್ಲಿ ಕೂಡ ಕೊಡ್ಬೋದು, CG ground ಬೇರೆ ಇಲಾಖೆಯಲ್ಲಿ ಕೂಡ ಕೊಡ್ತಾರೆ.